ಅಲ್ಲ ಕಣ್ಣೆ, ಮಾಡೋದು ಮಾಡ್ತಾವ ಶಿವಮ್ಮ, ಒಳ್ಳೆ ಸರಿಯಾದ ಸಮಾಜವೇ ಮಾಡೋಳಕಂದ್ಬಿಡು. ಆಳ್ಗರಿ ಮುಂಡೆ ಅಲ್ಲ, ಅವಳಿಗೆ ಏನು ಕೇಳಿ ಬಂದಿರೋದು? ಅದು ಎರಡ ಕೋಳಿ ಕೂದ್ಬಿಟ್ಟು ಕರ್ನಾರಿ ಮಾಡೋಕ್ಕಾಗದ ನಿಮಗೆ? ಆ ಥರ ಜಿಪ್ನಿ ಆಗ್ಬಿಟ್ರೆ ಬೆಣ್ಣಿಗೆ ನಿಜಕ್ಕೂ ಉಣ್ಣಕ್ಕಿಕ್ಕಳ ಅವಳು, ಉಣ್ಣಕ್ಕಿಕ್ಕಕ್ಕಿಲ್ಲ ಬುಡ್ನೆ. ಹಿಂದೆ ಮುಂದೆ ವಿಚಾರಿಸ್ತಾರೆ, ಆ ಬೆಣ್ಣೆ ತಗೊಂಡೋಗಿ ಸಿಕ್ಸ್ಬಿಟ್ರು ಕತೆ. ಅಯ್ಯೋ ನಮ್ಗಂಗೆ ಮಾಡಾಳೆ, ಮನೆ ಸೊಸೆಗಂಗೆ ಮಾಡಾಳ ಸುಮ್ಕಿರಕ್ಕೆ, ಹೆಂಗ ಚೆನ್ನಾಗಿ ನೋಡ್ಕೊಳ್ಳಂತೆ. ಏನು ಚಂದ ಉಣೆ, ಏನು ಚಂದ ಮಗ, ಅದಕ್ಕೂ ಒಂದು ಲೆಕ್ಕಾಚಾರ ಬಿಡುಣೆ. ಹಾಂ ಬಂದವ್ರೆ ಬಂದಿರೋದು ಐದೇನಂಟ್ರು ಅವ್ರಿಗೊಂದೊಂದು ಸೋಟ ಬಿಗಿಯಾಗಿ ಬಾಡ ಹಾಕ್ಬಿಟ್ಟು ಅಚ್ಚುಕಟ್ಟಾಗಿ ಅನ್ನ ಇಟ್ಟಿಕ್ತಾನೆ ಬಿಟ್ಟು ಒಂದು ಗಾ ಒಂದಿಷ್ಟು ಗಾತ್ರ ಇಟ್ಟಿಕ್ಬಿಟ್ಟು ಒಂಚೂರು ಹೆಸ್ರು ಬಿಟ್ಬಿಟ್ಟು ಒಂದೇ ಒಂಚೂರು ಬಾಡ ಹಾಕ್ಬಿಟ್ಟು ಓದ್ ಪುಣ್ಯ ಕಿತ್ತಿ ಜನ ಕರೆದ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಅನ್ನನಾರೆ ಹೊಟ್ಟೆ ತುಂಬ ಇಟ್ನಿಲ್ವಲ್ಲಿ ಅವಳು. ಹಾಂ ಇಟ್ಟು ಅನ್ನನಾರೆ ಬೇಡವಾ? ಅಯ್ಯೋ ಶಿವನೇ ಭಗವಂತ, ಬೇಕಾದಂಗೆ ತುಂಬೋದಲ್ಲವ ರಾಗಿ ಭತ್ತ ಏನಾದ್ರು ಬ್ಯಾಳ ತುಂಬವನೇ. ಯಾಕೆ ಅವಳು ತಿಥಿಗ ಅವೆಲ್ಲ ಮಡಿಕೊಂಡಿರೋದು? ಬೋಗು ನೋಡ್ದ ನೀನು? ಈ ಕಡೆ ಕಾದಂಗೆ ಕಟ್ಕೊಂಡಿದ್ರೆ ಕೊಟ್ಟಿಗೆ ಹಂಗಿತ್ತಲ್ಲ, ನೋಡ್ಬೇಕಾಗಿತ್ತು. ಏನು ಒಸಿ ರಾಸಿ ಬಿದ್ದಿಲ್ಲ ಮನೇಲಿ ಕಣೋ, ಇನ್ನೇನು ಉಣ್ಣಕ್ಕೆ ಅಲ್ವಲ್ಲ ಇವು, ಇನ್ನು ಉಂಡ್ರು ತಾನೆ ಖರ್ಚಾದದು. ಹೋಗತ್ತಾಗೆ ಅಚ್ಚುಕಟ್ಟಾಗಿ ಒಂದು ಐದು ಸೇರು ಹತ್ತು ಸೇರು ಅಕ್ಕಿ ಹಾಕಿ ಒಂದಿಷ್ಟು ಬಾಡಿಗೆ ತಕೊಂಡು ಅಚ್ಚುಕಟ್ಟಾಗಿ ಮಾಡಿ ಬಂದಿರೋ ಐದು ಜನಕ್ಕೆ ತಡ ಅಚ್ಚುಕಟ್ಟಾಗಿ ಕಳ್ಸೋದಂದನೆ ಬಿಟ್ಟು ಅಲ್ಲ ಹೆಸ್ರು ನಾರೇ ಹೆಚ್ಚಾಗಿ ಬಿಟ್ಟಿದ್ದಾಳೆ ಪುಣ್ಯತ್ಕಿತ್ತಿ, ಅದನ್ನೂ ತಿರ್ಗಾ ಬಿಟ್ಕೊಡಿ ವಾಪಸ್ಸು ಅಂತ ಕುಂತವಳಲ್ಲ. ಎಂತ ಕಂಜೂಸ್ ಮುಂಡೆ ಅವಳು. ಅವ್ವ ಭಾಳ ಕಷ್ಟ ಬಿಡು ಶಿವ ಅವನ ಮಗಳಿಗೆ ಮಾತ್ರ ಭಾಳ ಕಷ್ಟ ಆಯ್ತದೆ ಕಣೆ ಮಗ ಮಾತ್ರ. ಹೆಂಗೆ ಬಾಟ ಮಾಡೋದು ಅಂತ ಕುಟೆ, ಹೆಂಗವ ಬಾಟ ಮಾಡೋದು? ಹ್ಞೂ ಭಾಳ ಕಷ್ಟ ಕಂತ ಬಿಡ್ನೆ. ಹೋಗಿ ಹೋಗಿ ಹಳ್ಳು ಕೆಡೋದಂಗೆ ಬೆಣ್ಣೆ ತಗೊಂಡೋಗಿ ಸಿಕ್ಸ್ಬಿಟ್ಟು ಭಾಳ ಇದು ಮಾಡ್ಕೊಬಿಟ್ಲು. ಇರೋಳೊಬ್ಳು ಮಗಳು ಅಂತ ಭಾಳ ಪ್ರೀತಿಯಿಂದ ಸಾಕಿದ್ಲು. ನಾಲ್ಕನ ಮಗ ಹೊಟ್ಟೆದಾರು ಉರಿಯಕ್ಕಿಲ್ವ ಅಂತ ಚಂದ ಉಳ್ಳಿ ಅಂತ ತಗೊಂಡೋಗಿ ಅಂತೆ ಮನೆಗೆ ಸಿಕ್ಸ್ಬಿಟ್ಟು ಉಂಡರೆ ತಿಂದರೆ ಸತ್ತೋದು ಕಣೆ, ಸಾಯಿಸ್ಕೀಸ್ಬಿಟ್ಟಳು. ಅದ ನಮಗೆ ಈ ಥರ ಮಾಡೋಳು ಬಂದು ನಂಟ್ರಿಗೆ ಎಷ್ಟು ಮಟ್ಕಿಕ್ಕಳು, ಮನೆ ಸೊಸೆಗೆ ಹೊಸ ಚೆನ್ನಾಗಿ ನೋಡ್ಕೊಂಡಂಗೆ ಆಯ್ತಾ ಹೋಗು. ಭಾಳ ಎಡ್ಬಿಟ್ರಿ ಕತೆ. ಅಚ್ಚುಕಟ್ಟಾಗಿ ವಿಚಾರಿಸ್ಬೇಕಾಗಿತ್ತು. ಗಂಡೆಂಗೆ ಗಂಡೆಂಗೆ ಅಂದ್ರೆ ಗಂಡು ಒಳ್ಳೆಯವನೆಯ, ಗಂಡು ಕೊಡೆ ಮನೆಗೆ ಒಕ್ಕಡನ ಬಂದು ನೋಡೋಣ ಅವನು ಗಂಡು ಗಂಡು ಮಾತ್ರ ವಿಚಾರಿಸ್ಕೊಬಿಟ್ರೆ. ಈಗ ಅತ್ತೆ ಮನೇಲಿ ಅತ್ತೆ ಚೆನ್ನಾಗಿರ್ಬೇಕು ತಾನೆ, ಅತ್ತೆ ಕರೆಕ್ಟಾಗಿದ್ರೆ ತಾನೆ, ಸೊಸೆ ಚೆನ್ನಾಗಿ ನೋಡ್ಕೊಂಡಾಳು. ಅವಳೇ ಇಂಥ ಜಿಪ್ಪುಡು ಬುದ್ಧಿ ಹಿಂಗೆ ಕಂಜೂಸ್ ಬುದ್ಧಿ ಕಲ್ತಿರೋಳು ಇವಳು, ನೋಡ್ಕೊಂಡಂಗೆ ಆಯ್ತಾ ಕಾಣಕ್ಕಂತ ಹೋಗವ ಅತ್ತಾಗೆ ಅದೇನೋ ಕತೆ ಕಾಣೆ. ಅಯ್ಯೋ ನೋಡ್ಕೊಳ್ದಾನೆ ಇದ್ದಾಳ ಸುಮ್ಮನೆ ಯಾಕ ನೋಡ್ಕೊತಾಳಂತೆ ಏನೋ. ಅಯ್ಯೋ ಹಂಗನ್ ಬೇಡ ಶಿವಮ್ಮನ ಕುಟ್ಟೆ, ಹಿಂಗೆ ಹಾಕ್ನಿವಲ್ಲ ಬುಡ್ನಿವಲ್ಲ ಅಂತ ಏನಾರು ಅನ್ಕೋತಾಳೆ. ನೋಡು ಬೇಜಾರು ಮಾಡ್ಕೊತಾಳೆ, ಬಂದೋಗ ಅಚ್ಚುಕಟ್ಟಾಗಿ ಇಟ್ನಿಲ್ಲ ಹಿಂಗೆ ಹಿಂಗೆ ಅನ್ಸಿದ್ರಲ್ಲ ಅಂತ ಅದಕ್ಕೆ ಮೇಲೆ ಬೇಜಾರಾಯ್ತಾಳೆ. ಅದು ಯಾಕೆ ಬೇಕು ಸತ್ತಂಬತ್ತು ಕಾಲು ಹೋಗಿ ಉಣ್ಬೇಕಾಗಿತ್ತು ಯಾಕೆ ಸುಮ್ಕಿರ್ನಿ. ಅವ್ರ ಮನೆ ಸೊಸೆ ಅವ್ರು ನೋಡ್ಕೊಳ್ದಾನೆ ಕಾಣ್ರೆ ನೋಡ್ಕೊತಾರೆ. ಈ ಕಾಲದಲ್ಲಿ ಯಾರು ಕೇಳೋರು, ಸುಮ್ಮನೆ ಹಂಗೆ ಆಡ್ತಾಳೆ. ಸೊಸೆ ಎಲ್ಲನೂ ಇಟ್ಟು ತಕೊಂಡ್ಮೇಲೆ ಸರಿ ಆಯ್ತದೆ. ಅವಳು ನೋಡ್ರಿ ಗೊತ್ತಾಕಿರೋಳು, ಚೆನ್ನಾಗಿ ಇಕ್ಕಿದಾಳ ಅವಳು, ನಾ ಚೆನ್ನಾಗಿ ಇಕ್ಕಿರೋಳು ಅಲ್ಲ ಹೋಗುಂಡಿರೋಳು ಅಲ್ಲ ಕತೆ ನೋಡ್ರಿ ಗೊತ್ತಾಯ್ತದೆ ಕತೆ ಅವಳನ್ನ. ಅಲ್ಲ ಕನಕ ಆ ಮಟ್ಕುವೆ ಬುದ್ಧಿ ಕಲ್ತಾರ ಬೇಡ ಕನಕ. ನಾಲ್ಕು ನಾಲ್ಕು ಚೂರು ಬಾಡಾಕಿ ಒಂದಿಷ್ಟಪ್ಪ ಇಟ್ಟು ಒಂದಿಷ್ಟು ಅನ್ನ ಇಕ್ಕಿದ್ರು ಹೊರ್ ತುಂಬ್ಕೊಳ್ಳೋದಲ್ಲಕ್ಕ. ನೀನು ಬೇರೆ ಹಸ್ಕೊಂಡು ಬೇರೆ ಹೋಗಿದೀಯೇ ಕರ್ನಾರಲ್ಲಿ ಉಣ್ಣದ ಅನ್ಬಿಟ್ಟು. ಅಯ್ಯೋ ಒಳ ಸರಿಯಾಗಿ ಮಾಡಿದ್ಲು ಬಿಡು, ನಿನಗೆ ಚೆನ್ನಾಗಿ ಬುದ್ಧಿ ಕಲ್ಸಿದ್ಲು ಕತೆ. ಅವ್ವ ಕಲ್ಸಿದ್ಲು ಕನವ ಬುದ್ಧಿಯೇ ಕಲ್ಸಿದ್ಲು. ಬಾಯಲ್ಲಿ ಹಿಟ್ಟಾಕ ನಾನು ನೆನ್ನೆ ವಾತರತ್ತು ಉಂಡಾರೆ ಉಣ್ಕಡಾರು ಹೋಗ್ಬೇಕಾಗಿತ್ತು ಕಣ್ ಮಗ. ಹಂಗೂ ಹಿಟ್ಟಿಕ್ಕುದ್ಲಲ್ಲ, ಹಿಟ್ಟಿಕ್ಬಿಟ್ಟದಿಲ್ಲ ಓಡ್ ಬರ್ತೀನಿ ಅಂತ ಬಂದಳೇನಂತ ನಾನುವೇ ತಳಾರ್ಕೆ ಉಂಡೆ. ನೀನು ಬಾಯ್ ಬಿಟ್ಟು ಅನ್ನ ಇಕ್ಕಿ ಅಂತ ಕೇಳಕ್ಕದ ಹಾಂ, ಇಕ್ಕವ ಇಕ್ಕಿ ಅಂತ ಕೇಳತ್ತಾನ ಅವಳು ಇದ್ಲ ಅಲ್ಲಿ. ಅಯ್ಯೋ ಕಾಣೆ, ಅವ್ವ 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 ಭಾಳ ಕಷ್ಟ ಒಟ್ಟಿಗೆ ಹಂಗ ಆಗ್ಬಿಟ್ರೆ ಭಾಳ ಕಷ್ಟ ಮಾತ್ರ. ಅಸ್ ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರು, ಸಿಕ್ಕಿಲ್ಲ ಸುಮ್ಮನಿರಕ್ಕ ಪಾಪ. ಶಿವಮ್ಮನ್ ಕುಟಂಗ ಅನ್ಬೇಡ ನೀನು, ನಿನ್ ಬಾಯ್ ತಡಿಕಿಲ್ಲ ಆಮೇಲೆ ಆಮೇಲೆ ಏನಾರು ಅಂದ್ಬಿಟ್ಟು ಆಮೇಲೆ ಬೇಜಾರು ಮಾಡಿಯೇ. ನಾನೇ ನಾನೇ ಆ ಮುಡೆ ಮಾಡಿರೋದಕ್ಕೆ ಈ ಹುಡುಗ ಕುಟ್ ಮಾತಾಡಕ್ಕದ ಪಾಪ ಶಿವಮ್ಮನ್ಗೆ ಬೇಡಕನ್ ಸುಮ್ಕಿರು ಪಾಪ. ಪಾಯಿ ಇವಳೇನು ಮಾಡಳವ, ಇಕ್ ಬೇಡ ಅಂದಿದ್ಲ. ಬುಂಡಕ ಬುಂಡಕ, ಓ ಶಿವಮ್ಮಕ್ಕ, ಅಯ್ಯೋ ಅಕ್ಕ ಬೇಜಾರು ಮಾಡ್ಕೊಬೇಡಿ ಕನಕ, ನಮ್ಮ ಅತ್ತಿಗೆ ಈ ಕೆಲಸ ಮಾಡ್ತಾಳೆ ಅಂತ ಗೊತ್ತಿತ್ತಿಲ್ಲ ಕನಕ. ಅಲ್ಲ ನಾನು ಅವು ಕರ್ಕೊಂಡು ಹೋಗಿರೋದು ಒಂದು ಐದು ಜನಕ್ಕೆ ಅಚ್ಚುಕಟ್ಟಾಗಿ ಇಕ್ ಕಳಿಸ್ತೀವಲ್ಲ ಬಾಯಿ ಮುನ್ನಕ್ಕ ಅವಳನ್ನ. ಅಯ್ಯೋ ಇನ್ನೆಷ್ಟು ಇಕ್ಕಳು ಸುಮ್ಕಿರವ, ಸುಮ್ಕಿರು ಇನ್ನೆಷ್ಟು ಇಕ್ಕಳು. ಯಾಕ ಯಾಕೆ ನನ್ನ ಮಕ್ಕಳ ಮೇಲೆ ಕಣ್ಣಿಲ್ವ, ನನಗೆ ಗೊತ್ತಾಗಕ್ಕಿಲ್ವಕ್ಕ? ನನಗೆ ಗೊತ್ತು ನೀವು ನಾನು ಬೇಜಾರು ಮಾಡ್ಕೊತೀನಿ ಅಂತ ಹೇಳ್ತಿಲ್ಲ ಅಂತ ನನಗೆ ಗೊತ್ತಾಗಕ್ಕಿಲ್ವ ಹಂಗಾರೆ? ಅಲ್ಲ ಕನಕ, ಅವಳು ಕಣ್ಣಿಗೆ ಹೋಗ ಹಂಗ ಬುದ್ಧಿ ಕಲಿಯೋದು ದರದ್ರ ಮುಂಡೆ ನಾ ಹಿಂಗೆ ಆಗ್ಲೂ ಹಿಂಗೆ ಆಡೋಳು ಕನಕ. ಏನು ತಪ್ಪು ಹೋಗಿರ್ತದೆ, ಈಗಲಾರು ಬುದ್ಧಿ ಕಲ್ತ್ಕೊಂಡಿರ್ತಾಳೆ ಅಂದ್ರೆ ಈ ಥರ ಆಗೋಯ್ತಲ್ಲಕ್ಕ. ನನ್ನ ಮಗಳು ಉಣ್ಣಕ್ಕೆ ಇಕ್ಕಳು ಇಲ್ವೋ? ಅದೇ ಕುಣ್ಣಕ್ಕೆ ಇಕ್ಕಕ್ಕಿಲ್ಲ ಅಂದಳು, ಅವಳನ್ನ ಕೇಳಿ ಬಿಟ್ಕೊಂಡು ಕೂತ್ಕೊಂಡವಳು ಕುಣ್ಸುವನು ಮೂಲ್ಗೆ ಏನೋಳ ತಂದಾಗ್ತಿತ್ತಿಲ್ಲ. ಹಿಂಗ್ ಬುದ್ಧಿ ಕಲ್ತಿರೋಳಗೆ ಅವಳನ್ನ ಇಕ್ಕವ ನೀನು ಅಂತ ಬಿಟ್ಟಾರ. ಈ ನಿನ್ನ ನಿನ್ನ ಮಗಳಿಗೆ ಹೇಳು, ಹೇಳ್ಕೊಡು. ಸಾರು ಗೀರು ಏನು ಬಿಡೋದಿದ್ರೆ ನಾನು ಬಿಡ್ತೀನಿ, ನಾನು ತರ್ಸ್ಕೊಂಡು ನಾನು ಮಾಡ್ತೀನಿ, ನಿನ್ ಗಮನ ಇರುವ ಕೇಳು ಇರು ಅಂತ. ಯಾಕೆ ಸುಮ್ ಕುತ್ಕೊಂಡು ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ ಕಣ. ಅಲ್ಲ ಕನಕ, ಬಂದಾಗಲೇ ಅಲೆ ಇನ್ನು ಬಂದು ಮದುವಾಗೆ ಎರಡು ದಿವಸ ಆಗಿರ ಹಿಂಗೆ ಹೇಳ್ಕೊಡ್ತಿದ್ಯಲ್ಲ ನೀನು ಸರಿಯಾ? ಏನನ್ನಕ್ಕಿಲ್ಲ, ಬಂದು ಎರಡು ದಿವಸಕ್ಕೆ ಎಲ್ಲನೂ ಅಧಿಕಾರ ಚಲಾಯಿಸ್ತಾಳೆ ಅನ್ನಕ್ಕಿಲ್ವಾ? ಸುಮ್ ಕುತ್ಕೊಂಡು ನೀನು. ಅಮ್ಮ ಏನು ಹೇಳಕ್ಕೋಬೇಡ ನೀನು, ನಾನು ಹೇಳ್ತೀನಿ ಕೇಳು, ಯಾವ ವಿಷಯನೂ ಹೇಳಕ್ಕೋಬೇಡ ಕಣವ. ಅದು ಯಾಕೆ ಬೇಕು? ಅಯ್ಯೋ ಅಕ್ಕ ನಾನು ಏನು ಹೇಳನಿ, ನಾವೇನೋ ಹೇಳಂಗಿದ್ದದು ಅವಳಾಗ ಅವಳು ಅರ್ತ್ಕೋಬೇಕು ಅಕ್ಕ. ಅರ್ತ್ಕೊಂಡು ನೋಡಿ ನನ್ನ ತಂದಿನ ನನ್ನ ತಮ್ಮನ ಮಗಳ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅನ್ಬೇಕು. ಈಗ ನನ್ನ ಮಗಳು ತಾನೇ ನೀನು ಹೇಳಂಗೆ ಈಗ ಹೋಗ್ಬಿಟ್ಟು ಏಕ್ ತುಂಬ ಅಧಿಕಾರನ ಚಲಾಯಿಸಕ್ಕಂಗಿದ್ದಕ್ಕ. ಹ್ಞೂ ಹೆಂಗೆ ಮಾಡೋದಕ್ಕ? ನನ್ಗೆ ಬರೀ ಎದ್ರಕಾಯ್ತದ ಕೊನ ಬುಂಡಕ್ಕ. ಯಾಕೆ ಎದ್ರಕಂಡು ಸುಮ್ ಕೂತ್ಕೋ, ಏನೂ ಆಯ್ಕಿಲ್ಲ, ಏನೂ ಆಯ್ಕಿಲ್ಲ ಸುಮ್ಕಿರಕ್ಕ. ಅಕ್ಕ ಸಂಜೆ ಮೇಲೆ ಸಾಸ್ರಕ್ಕೆ ಅಡುಗೆ ಅಲ್ಲೇ ಮಾಡ್ತೀನಿ, ಮಾಡಬೇಡಿ. ಅಯ್ಯೋ ಹೋಗವ, ನಿನ್ ಬೀಗ್ತಿ ಕಾಯ್ತೀನಿ ನೀನಿಕ್ಕಿಯ. ಅಯ್ಯ ಇದೇನು ಬುಂಡಕ್ಕ, ನಾನೇನು ಅವಳಂಗ ಹೇಳಿನಿ ಹತ್ತು ಕೆ ಜಿ ಬಾಡಿಗೆ ಹೇಳಿನಿ ಕಣಕ್ಕ. ಕರ್ನರಲ್ಲಿ ಹೊಚ್ಕಟ್ಟಾಗ ಉಣ್ಣಿವಲ್ಲ ಅಂದ್ಬಿಟ್ಟು ಹತ್ತು ಕೆ ಜಿ ಬಾಡಿಗೆ ಹೇಳಿನಿ, ಮಾಡ್ಕೊಳಕಾಯ್ತದೆ. ನಮ್ಮ ಮನೆ ಸುತ್ತಮುತ್ತ ಕರೆದು ನಿಮ್ಮ ಮನೆ ಜನಕ್ಕೆ ಇಲ್ಲಿಗೆ ಸಾರ ಇಕ್ ಲಕ್ಷ್ಮಿಗೆ ಬೇಕಾದ್ರೆ ತಂದು ಕೊಡ್ತೀನಿ, ಗುಂಡಣ್ಣನಿಗೂ ಲಕ್ಷ್ಮಿಗೂ. ನೀವು ಅಲ್ಲಿಗೆ ಬಂದ್ಬಿಡ್ರಕ್ಕ ಊಟ ಮಾಡಿದ್ರಂತೆ. ಬತ್ತಿ ಸುಮ್ಕಿರ್ಸಿ ಮಕ್ಕ, ಇದ್ದಂಗೆ ಮಾಡ್ಕೊಳ್ಳಿ ನೀನು. ಅಯ್ಯೋ ಹತ್ತು ಕೆ ಜಿ ಬಾಡಿಗೆ ಕೇಳಕ್ ಹೋಗಿದೆ. ಅಯ್ಯೋ ಅಲ್ಲ ಕನಕ, ಕರ್ನಲ್ಲಿ ಹೊಚ್ಕಟ್ಟಾಗ ಉಣ್ಣಿಲ್ಲ, ಕರ್ಗಮ್ಮ ಒಸಿ ಬೊಯ್ಕ ಬಂದ್ಲ ಉದ್ಲಿಕ್ಕುವೆ. ಪಾಪ ಅಮ್ಮ ಆಸೆಯಿಂದ ಬಂದ್ಲು ಕರ್ನಾರೆ ಉಣ್ಣಕ್ಕೆ ಅನ್ಬಿಟ್ಟು. ಆ ಮುಂಡೆ ನೋಡವರ ಮತ್ತಕ್ ಮುಂಡೆ ಹೆಂಗೆ ಮಾಡಿದ್ಲು, ಒಂದಿಷ್ಟು ಸಾರು ಬಿಟ್ಟು ಒಂದು ಪೀಸ್ ಹಾಕ್ಬಿಟ್ಟು ಕರ್ನಾರೆ ಮುಗ್ಸಿದ್ಲು. ಹಂಗಕ್ಕ ಬುದ್ಧಿ ಕಲಿಯೋದು ತೊಡಗಲ್ ಮುಂಡೆ. ಥೂ ಅವಳು ಈಗ್ಲಿಂದಲ್ಲ ಕನಕ, ಆಗ್ಲಿಂದ ಹಂಗೆ ಕಂಜಸ್ ಮುಂಡೆ. ಅದಕ್ಕೆ ಏನು ಕರ್ಗಮ್ಮ ಬೋಯ್ತಾ ಕುಂತಿದ್ಲು, ಆ ಕೈಗೆ ಹಂಗಾಗ ಹಿಂಗಾಗ ಅನ್ಕೊಂಡು. ಅದಕ್ಕೆ ಬರಲಿ ಅಂದ್ಬಿಟ್ಟು ಅದಕ್ಕೆ ಬೇಡ, ನಾನು ಒಂದು ಹತ್ತು ಕೆ ಜಿಗೆ ಶಾಸ್ತ್ರ ಅಲ್ವಾ, ಹೆಂಗೋ ಅಚ್ಚುಕಟ್ಟಾಗಿ ಇಟ್ಬಿಟ್ಟು ಜನಕ್ಕೆ ಹೆಂಗೋ ಆಯ್ತದೆ ಅಂದ್ಬಿಟ್ಟು ಕನಕ. ಶಾಸ್ತ್ರ ಕೇಳ್ದ ಎಷ್ಟು ಗಂಟೆಗಂತೆ? ರಾತ್ರಿ ಒಂಬತ್ತು ಗಂಟೆ ಚೆನ್ನಾಗಿದೆ ಟೈಮು. ಐನೂರು ಕೇಳಕ್ ಹೋಗಿದೆ, ಒಂಬತ್ತು ಗಂಟೆಗೆ ಚೆನ್ನಾಗಿದೆ ಅಂತ ಅಂದ್ರು. ಸರಿ ಆಯ್ತು, ಏನು ಅನ್ನಕ್ ಹೋಗ್ಬೇಡ ನಿಮ್ಮ ಅತ್ತಿಗೆಗೆ. ಅದು ಯಾಕೆ ಬೇಕವ, ಅದೇ ಮಕ್ ಮುನ್ಸ್ ಮಾಡ್ಕೊಂಡ್ರು ಚಂದಿಲ್ಲ. ಏನೋ ಅವ್ರ ಮನೆ ಏನು ಒಂದು ಹೊತ್ತು ಉಂಡಾಕ್ಷಣ ಏನು ಉಂಡನೆ ಇರ್ತಿದ್ವಾ. ಸುಮ್ಕಿರು, ತಲೆಗೆಡ್ಸ್ಕೊಬೇಡ ನೀನು ಶಿವಮ್ಮ. ಹಂಗೆ ಹಿಂಗೆ ಅಂತ ನಿಮ್ಮ ಅವ್ವ ಏನೋ ಹಂಗೆ ಅಂದ್ಬಿಟ್ಟದು, ಆಮೇಲೆ ಬೇಜಾರು ಮಾಡ್ಕೊಬಿಟ್ಟದು. ಮಾಡ್ಕೊಂಡು ಅದು ಯಾಕೆ ಬೇಕು ಪಾಪ, ನಿನ್ನ ಅಳಿಮಯ್ಯ ಒಳ್ಳೇದು, ನಿನ್ನ ಅಳಿಮಯ್ಯನ ಮಕ ನೋಡಬೇಕು, ಅವಳ ಮಕ ಏನು ನೋಡಿಯೇ ಪಾಪ ಒಳ್ಳೆ ಪಯ್ಯ, ಅವ್ನಿಗೆ ಯಾಕೆ ಬೇಜಾರು ಮಾಡೋದು? ಏನು ಅನ್ನಕ್ ಹೋಗ್ಬೇಡಿ ನೀವು. ಅಯ್ಯೋ ಅದಕ್ಕೆ ನಮ್ಮ ಅವ್ನ್ಗೊಂದು ಅಂದೀನಿ ಕನಕ, ಅದಕ್ಕೆ ಅಂದೀನಿ ಬೇಡ ಏನು ಮಾತಾಡ್ಬಿಡಕಣವ ಬಂದ್ರುವೆ ಅಂತ. ನಮ್ಮ ಸುಮ್ಮನೆ ಏನಾರ ಅಂದ್ಬಿಡದಯ್ಯ, ಹಂಗೆ ಮಾಡಿದ್ರಲ್ಲ ಹಿಂಗೆ ಮಾಡಿದ್ರಲ್ಲ ಅಂತ ಏನಾರು ಅಂದ್ಬಿಡ್ತಾಳೆ, ಬಾಯ್ ತಡಿಕೆ ನಮ್ಮ ಅವನಿಗೆ. ಹಂಗಂದ್ರ ಅದವ ಏನು ಮಾತಾಡ್ಬಿಟ್ಟದು ಹಂಗನ್ನು ನಾನು ಬತ್ತಿನಲ್ಲಾಗಿ ಹೇಳ್ತೀನಿ ಸುಮ್ಕಿರು, ಏನು ಮಾತಾಡ್ಬಿಡಕನಮ್ಮ ಅಂತ. ಅವಳು ತಾನೇ ಹಂಗ ನನ್ನ ಮತ್ಕೆ. ಹ್ಞೂ ಎರಡು ಕೋಳಿ ತಿಂದು ಕೂದ್ಬಿಟ್ಟು ಇವತ್ತೇ ನೂರು ಜನಕ್ಕೆ ಇಕ್ಬೋದು ಅವಳಂಗೆ ಇಕ್ಕೋದ್ರೆ. ಅಲ್ಲ ಕನಕ, ಒಂದೊಂದು ಸೂಟ್ ಬ್ಯಾಡ್ ಬೇಡ್ಬೇಕು ಹೋದವ್ರಿಗೆ ಅಚ್ಚುಕಟ್ಟಾಗಿ. ನಮ್ಮ ಅವನು ಉಂಡಿತಿಲ್ಲ ಊಟವ, ಅಯ್ಯೋ ಅಲ್ಲೇ ಉಣ್ತೀನಿ ಬಿಡ್ನೆ ಅಚ್ಚುಕಟ್ಟಾಗಿ ಅಂದ್ಬಿಟ್ಟು ಅವಳು ಬಂದ್ಲ. ಏ ನಮ್ಮವ್ವ ಬೆಳಗ ಅಂದ್ರೆ ಬೋದ್ಲು ಒಸಿ ಬೈನಿಲ್ಲ. ಆಯ್ತು ಸಿಕ್ಕ ಸುಮ್ಮನಿರು. ಇನ್ನೇನು ನೋಡಿ ಮೈನ್ಗೆ ಏನು ಅಡುಗೆ ಮಾಡಿಕ್ತೆ? ಅಯ್ಯೋ ಒತ್ತಾರೆ ಯಾಕ ಇಡ್ಲಿ ಮಾಡ್ಕೊಂಡಿದ್ರು. ಇಡ್ಲಿ ಮಾಡ್ಕೊಂಡು ಬೆಂಡೆಕಾಯಿ ಕುಯ್ಕ ಬಂದಿದ್ದೆ ಹೊಲ್ತವಿಂದವ. ಇವರು ಪಟೇಲಪ್ಪರು ಹೊಲ್ತವು ಹಾಕೋರೆಲ್ಲ ಕೊಟ್ಟಿದ್ರು. ಗೊಜ್ಜು ಮಾಡ್ಕೊಂಡು ಇಡ್ಲಿ ಮಾಡಿದ್ಲು, ತಿಂದರು. ಅದಕ್ಕೆ ಹೇಳ್ಬಿಟ್ಟು ಹೋಗದ ಆಮೇಲೆ ಒಲೆಗಿಲೆ ಕಸ್ಬಿಟ್ಟಾರು ಅಂದ್ಬಿಟ್ಟು ಹೇಳದ ಅಂತ ಕನಕ. ಲಕ್ಷ್ಮಿಗೂ ಹೇಳಿ ಇಲ್ಲಿಗೆ ಸಾರು ತಂದು ಕೊಡ್ತೀವಿ, ಗುಂಡಣ್ಣು ಇಲ್ಲೇ ಉಣ್ಲಿ, ನೀವು ಬಂದ್ರಕ ಅಲ್ಲಿಗೆ ಸಂಜೆ ಮೇಲೆ ಬತ್ತೀವಿ ಬತ್ತೀವಿ. ಗುಂಡಕ ಬ ಬಕ್ಕ ನೀನುವೇ ಉಂಕನ್ ಹೋಗವ, ನೀನು ಬಿಕ್ತಿ ಮಾಡೋದಲ್ಲ ಹಂಗೆ ಮಾಡುವೆ ಬತ್ತೀನಿ. ಅಯ್ಯೋ ಬಕ್ಕ, ಅಯ್ಯೋ ನಾನು ಹಂಗೆ ಮಾಡೋಣ ಬಾ ನೀನು, ಅಚ್ಚುಕಟ್ಟಾಗಿ ಉಂಡ್ಬಿಟ್ಟು ಬರೀವಂತೆ. ಸರಿ ಆಯ್ತು ಬತ್ತೀನಿ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.